ಈ ದಿನದ ದೇವರ ವಾಕ್ಯ ಯಾಜಕ ಕಂಡ ಇಪ್ಪತ್ತಾರನೇ ಅಧ್ಯಾಯ ಒಂಬತ್ತನೇ ವಾಕ್ಯ. ನಾನು ನಿಮ್ಮ ಮೇಲೆ ಕಟಾಕ್ಷವಿಟ್ಟು ಬಹು ಸಂತಾನವನ್ನು ಕೊಟ್ಟು ಹೆಚ್ಚಿಸಿ ಅಭಿವೃದ್ಧಿಪಡಿಸಿ ನಿಮಗೆ ಮಾಡಿದ ವಾಗ್ದಾನವನ್ನು ನೆರವೇರಿಸುವೆನು. ದೇವರಾದ ಕರ್ತನು ನಮಗೆ ಕೊಡುವ ವಾಗ್ದಾನ, ನಾನು ನಿಮ್ಮನ್ನು ಕಟಾಕ್ಷಿಸುತ್ತೇನೆ. ದೇವರ ಮಕ್ಕಳಾದ ನಾವು ದೇವರಿಗೆ ಮೆಚ್ಚುಗೆ ಆಗಿರುವುದರಿಂದ ಅವರು ಯಾವಾಗಲೂ ನಮ್ಮನ್ನು ಕಟಾಕ್ಷಿಸುತ್ತಾರೆ. ತಾಯಂದರಿಗೆ ತನ್ನ ಮಗುವಿನ ಮೇಲೆಯೇ ಯಾವಾಗಲೂ ಕಣ್ಣು ಇರುತ್ತದೆ. ಯಾವ ಕೆಲಸ ಮಾಡುತ್ತಿದ್ದರೂ, ಯಾವ ರೀತಿಯಾದ ಪರಿಸ್ಥಿತಿಯಲ್ಲಿ ಇದ್ದರೂ ತಾಯಿಯ ಕಣ್ಣುಗಳು ಮಕ್ಕಳ ಮೇಲೆ ಇದ್ದೇ ಇರುತ್ತದೆ. ಒಂದು ವೇಳೆ ಮಗು ಚೆನ್ನಾಗಿ ಇದೆಯೋ, ಆಟವಾಡುವಾಗ ಬಿದ್ದು ಬಿಡುತ್ತದೆಯೋ, ಅಥವಾ ಮಗು ಸರಿಯಾಗಿ ಕಾರ್ಯಗಳನ್ನು ಮಾಡುತ್ತಿದೆಯೋ ಎಂದು ಯಾವಾಗಲೂ ತಾಯಿ ಕಣ್ಣಿಟ್ಟು ದೃಷ್ಟಿಸಿ ನೋಡುತ್ತಿರುತ್ತಾರೆ. ನಮ್ಮ ದೇವರು ಸಹ ತಮ್ಮ ಮಕ್ಕಳಾದ ನಮ್ಮ ಮೇಲೆ ಕಟಾಕ್ಷಿಸಿ ನೋಡುವರಾಗಿದ್ದಾರೆ. ಪ್ರಿಯರೇ, ಈ ಬೆಳಗಿನ ಸಮಯದಲ್ಲಿ ನಮ್ಮ ದೇವರು ನಮ್ಮನ್ನು ದೃಷ್ಟಿಸಿ ನೋಡುತ್ತಿದ್ದಾರೆ ಎಂದು ಸಂತೋಷ ಪಡಿರಿ. ಒಂದು ಸಮಯ ನಮ್ಮನ್ನು ಹೆತ್ತವರು, ನಮ್ಮ ಪುರುಷರು, ನಮ್ಮ ಹೆಂಡತಿಯರು ಒಂದೊಂದು ಸಲನೂ ನಮ್ಮ ಮೇಲೆ ಕಣ್ಣಿಟ್ಟು ನೋಡಲು ಸಾಧ್ಯವಿಲ್ಲ. ಆದರೆ ಇಪ್ಪತ್ನಾಲ್ಕು ಗಂಟೆಯು ನಮ್ಮ ಮೇಲೆ ದೃಷ್ಟಿಯನ್ನು ಇಟ್ಟು ಕಟಾಕ್ಷಿಸಿ ನೋಡುವ ದೇವರು ನಮ್ಮ ಕರ್ತನಾದ ಯೇಸು ಕ್ರಿಸ್ತನು. ಅದು ಮಾತ್ರವಲ್ಲ, ದೇವರು ನಮಗೆ ಕೊಡುವ ಮತ್ತೊಂದು ಆಶೀರ್ವಾದ, ನಮ್ಮನ್ನು ಆಶೀರ್ವದಿಸಿ ಹೆಚ್ಚಿಸಿ ಅಭಿವೃದ್ಧಿಪಡಿಸುವೆ, ಇದುವೇ ನನ್ನ ಒಡಂಬಡಿಕೆ, ಇದನ್ನು ನೆರವೇರಿಸುವೆನು ಎಂದು ವಾಗ್ದಾನ ಮಾಡಿದ ದೇವರು ಈ ಬೆಳಗಿನ ಸಮಯದಲ್ಲಿ ನಮ್ಮೊಂದಿಗೆ ಮಾತನಾಡುವ ದೇವರು ಅವರು ನಮ್ಮನ್ನು ಹೆಚ್ಚಿಸಿ ಅಭಿವೃದ್ಧಿಪಡಿಸಲಿ. ಅಬ್ರಹಾಮನನ್ನು ಅಭಿವೃದ್ಧಿಪಡಿಸಿದಂತೆಯೇ ಅವರ ಸಂತತಿಯರಾದ ನಮ್ಮನ್ನು ಸಹ ದೇವರು ಹೆಚ್ಚಿಸಿ ಅಭಿವೃದ್ಧಿಪಡಿಸಲಿ. ಸಕಲ ಕಾರ್ಯಗಳಲ್ಲಿಯೂ ಕರ್ತನು ಅಬ್ರಹಾಮನನ್ನು ಆಶೀರ್ವದಿಸಿದರು ಎಂದು ಸತ್ಯವೇದವು ಹೇಳಿದಂತೆಯೇ ಈ ಬೆಳಗಿನ ಸಮಯದಲ್ಲಿ ಅಬ್ರಹಾಮನ ಸಂತತಿಯರಾದ ನಮ್ಮ ಮೇಲೆಯೂ ಸಕಲ ಕಾರ್ಯಗಳಲ್ಲಿಯೂ ದೇವರು ನಮ್ಮನ್ನು ಹೆಚ್ಚಿಸಿ ಅಭಿವೃದ್ಧಿಪಡಿಸಿ ಕರ್ತನ ಒಡಂಬಡಿಕೆಯನ್ನು ನಮ್ಮ ಮೇಲೆ ಇಟ್ಟು ನಮ್ಮನ್ನು ಆಶೀರ್ವಾದ ಪಾತ್ರರಾಗಿ ಈ ಬೆಳಗಿನ ಸಮಯದಲ್ಲಿ ರೂಪಿಸಲಿ. ನಿಮ್ಮ ಮೇಲೆ ದೇವರ ಕಣ್ಣು ಇದೆ, ನಿಮ್ಮ ಮೇಲೆ ದೇವರ ಕೃಪೆಯೂ ಇದೆ. ಆ ಕಣ್ಣುಗಳು ನಮ್ಮನ್ನು ನೋಡುತ್ತದೆ ಎಂದು ಅರಿತುಕೊಂಡು ಆ ಕಣ್ಣುಗಳು ನಮ್ಮ ಕಷ್ಟಗಳನ್ನು, ಕಣ್ಣೀರನ್ನು, ವೇದನೆಗಳನ್ನು, ಎಲ್ಲ ಅಗತ್ಯಗಳನ್ನು ನೋಡುತ್ತಾ ಇದೆ. ಆದುದರಿಂದ ನಮ್ಮನ್ನು ನೋಡುತ್ತಿರುವ ದೇವರು ನಮ್ಮನ್ನು ಹೆಚ್ಚಿಸಿ ಅಭಿವೃದ್ಧಿಪಡಿಸುತ್ತಾರೆ ಎಂಬ ನಂಬಿಕೆಯಿಂದ ಈ ತಿಂಗಳನ್ನು ಆರಂಭಿಸುವುದಕ್ಕೆ ದೇವರು ಕೃಪೆಯಿಂದ ಕರುಣಿಸಲಿ. ಆಮೇನ್.